ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪ್ರೀತಿಯ ಶಿಕ್ಷಕ ಎಂ I Havaragi. ಸಮಾಜ ವಿಜ್ಞಾನ ವಿಷಯ ತಿಳಿಯಪಡಿಸುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲೆಯಲ್ಲಿ ಸಂವಿಧಾನ ದಿನಾಚರಣೆಯನ್ನು ಆಚರಿಸುವ ಪ್ರಯುಕ್ತವಾಗಿ ಪ್ರೌಢಶಾಲೆಗಳಲ್ಲಿ ವಿಶೇಷವಾಗಿ ವಿವಿಧ ಸ್ಪರ್ಧೆಗಳನ್ನು online ಮೂಲಕ ನಡೆಸಲು ಸರ್ಕಾರದ ಸುತ್ತೋಲೆ ಇದೆ. ಅದರನ್ವಯ ಎಂಟರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತನೇ ತಾರೀಕು, ಈ ತಿಂಗಳ ಇಪ್ಪತ್ತನೇ ತಾರೀಕಿನ ಒಳಗಾಗಿ ಸಂವಿಧಾನದ ಮೂಲಭೂತ ಹಕ್ಕುಗಳು ಹಾಗೂ ನಾಗರಿಕ ಕರ್ತವ್ಯಗಳು ಎಂಬ ವಿಚಾರದ ಬಗ್ಗೆ ಪ್ರಬಂಧ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಸದರಿ ಸ್ಪರ್ಧೆಯಲ್ಲಿ ಮಕ್ಕಳು ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ವಿಶೇಷವಾಗಿ ನಿಮಗೆ ಮಾರ್ಗದರ್ಶನ ಬೇಕಾಗಿದ್ದಲ್ಲಿ ಸಮಾಜ ವಿಜ್ಞಾನ ವಿಷಯ ಶಿಕ್ಷಕರನ್ನು ಸಂಪರ್ಕಿಸಬೇಕು. ಜೊತೆಗೆ ಇಪ್ಪತ್ತ್ಮೂರನೇ ತಾರೀಕಿನ ಒಳಗಾಗಿ ಎಂಟರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಮೂಲಭೂತ ಹಕ್ಕುಗಳು ಹಾಗೂ ನಾಗರಿಕ ಕರ್ತವ್ಯಗಳು ಎಂಬ ವಿಚಾರದ ಬಗ್ಗೆ ಪೋಸ್ಟರ್ಗಳನ್ನು ಮನೆಯಲ್ಲಿಯೇ ರಚಿಸಿ, ಇದಕ್ಕೆ ಸಮಾಜ ವಿಜ್ಞಾನ ಶಿಕ್ಷಕರು ಹಾಗೂ ಪೋ ಚಿತ್ರಕಲಾ ಶಿಕ್ಷಕರ ಸಹಾಯವನ್ನು ಪಡೆದುಕೊಳ್ಬೇಕು, ಮಾರ್ಗದರ್ಶನವನ್ನು. ಜೊತೆಗೆ ಮೂರನೇ ಸ್ಪರ್ಧೆ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇದೆ. ಸಂವಿಧಾನ ದಿನಾಚರಣೆ ನಿಮಿತ್ತ ಭಾರತ ಸಂವಿಧಾನದ ಪೂರ್ವ ಪೀಠಿಕಾ ಭಾಗವನ್ನು ಕಂಠಪಾಠ ಮಾಡಿ ಅದನ್ನು ವಿಡಿಯೋ ನೋಡದೆ ರೆಕಾರ್ಡ್ ಮಾಡಿ ನೋಡದೆ ಹೇಳಬೇಕು ವಿದ್ಯಾರ್ಥಿಗಳು. ಅದನ್ನು ನಮಗೆ ನಮ್ಮ ವ್ಯಾಟ್ಸಪ್ಗೆ ಕಳಿಸಿದರೆ ನಾವು ಅದನ್ನು ತಾಲೂಕು ಹಂತದಲ್ಲಿ ಕಳಿಸಿಕೊಡುತ್ತೇವೆ. ಮಾಹಿತಿಗಾಗಿ ಎಲ್ಲರಿಗೂ ಧನ್ಯವಾದಗಳು.